ಕರ್ನಾಟಕದ ರಾಜಕಾರಣಿಗಳು ಕೆ.ಎಚ್. ರಂಗನಾಥ್ ಅವರು ನೋಡಿ ಕಲಿಬೇಕು. ಇಡೀ ಕರ್ನಾಟಕದ ರಾಜಕಾರಣಿಗಳು, ಭಾರತ ರಾಜಕಾರಣಿಗಳು. ಯಾಕೆ ಹೇಳ್ತೀನಿ ಅಂದರೆ, ಇವತ್ತು ನೋಡಿ, ಯಾಕೆಂದ್ರೆ ಇದು ನನ್ನ ಆತ್ಮಾವಲೋಕನ, ನಾನು ಯಾರನ್ನೂ ಆರೋಪಿಸ್ತಾ ಇಲ್ಲ. ಒಂದು ಕಾಲದಲ್ಲಿ ದೈವ ಸ್ವರೂಪಿಯಾಗಿರ್ತಾರೆ, ಇವತ್ತು ಪಿಶಾಚಿಗಳಾಗಿರ್ತಾರೆ. ಒಂದು ಕಾಲದಲ್ಲಿ ಸಮಾಜವಾದಿಗಳಾಗಿರ್ತಾರೆ, ಇವತ್ತು ಸಮಾಜ ವ್ಯಾಧಿಗಳಾಗಿರ್ತಾರೆ. ಪಲ್ಲಟಗಳು ನೋಡ್ತಾ ಇದ್ದೀನಿ, ನಮ್ಮ ಎದುರುಗಡೆ ಹೋಗ್ತದೆ ದುಡ್ಡಿನ. ನಾನು ಹೇಳ್ತಾರೆ, ಎಲ್ರಿಗೂ ಸಾವು ಕಟ್ಟಿಟ್ಟ ಬುತ್ತಿ, ಒಳ್ಳೆತನಕ್ಕೆ ಬೆಲೆ ಹಾಕಬೇಕು. ಏಕೆ ಅಂತಾನೆ ಅಂತ ಅವಕಾಶವೇ ಇಲ್ಲ. ಎರಡು ಬಾರಿ Kerala chief minister, defence minister, ಇವತ್ತು ಲೆಕ್ಕಕ್ಕೆ ಇಲ್ಲ ಅಲ್ಲಿ. ಯಾಕಿಗೆ ಉಳ್ಳವರಿಗೆ ಮುಂದುವರಿಸ್ಬೇಡಿ. ನಾನು ಕಡು ಬಡವರಿಗೆ ಇನ್ನೂ ಉಚಿತ ಭಾಗ್ಯಗಳನ್ನು ಕೊಡಿ, ಕಡು ಬಡವರಿಗೆ ಕೊಡಿ, ಉಳ್ಳವರು ಮುಂದುವರಿಸ್ಬೇಡಿ. ಚೀಪ್ ಪಾಪ್ಯುಲಾರಿಟಿ ಅದು, ಉಳ್ಳವರಿಗೆ ಮುಂದುವರಿಸಬೇಕು. ನಾನು ಬಗ್ಗೆ ಮಾತಾಡ್ತಲ್ಲ. ಇದ್ರ ಜೊತೆ ನೋಡಿ, ಪ್ರೀತಿ, ಪ್ರೇಮ, ಸಮತೆ, ಕಾರುಣ್ಯ ಅದು ನಮ್ಮ ಬದುಕಿನಲ್ಲಿರ್ಬೇಕು. ಯಾವುದೋ ಒಬ್ಬ ನೀಚಾತಿ ನೀಚ ಒಂದು ಹೇಳಿಕೆ ಕೊಡ್ತಾನೆ, ಸಮತಾವಾದ, ಸಮಾಜವಾದ ಬೇಡ, ಜಾತ್ಯತೀತ ಬೇಡ, ಸಂವಿಧಾನ ತೆಗಿ ಅಂತ. ಎಂಥ ವಿಷ ಜಂತು ಅಂದ್ರೆ ಅದು ಸಾಂಕ್ರಾಮಿಕ ರೋಗ. ಅದು ಗೊತ್ತಾ? ಒಂಬಾಳ ಕಟ್ಟಿದ್ರಲ್ಲ ಸಂವಿಧಾನಕ್ಕೆ. ನಾನು ಯಾವುದೇ ವ್ಯಕ್ತಿಯ ಎಡಪಂಥೀನೂ ಅಲ್ಲ, ನಾನು ಬಲಪಂಥೀನೂ ಅಲ್ಲ, ನಾನು ಜೀವನ ಪಂಥಿ. ಯಾವುದೇ ವ್ಯಕ್ತಿಯ, ಪಕ್ಷದ, ಗುಂಪಿನ ಒತ್ತಾಯ ನಾನು ಇಲ್ಲಿವರೆಗೂ ಕೆಲಸ ಮಾಡಿಲ್ಲ. ಒಂದು ಕಾಲಕ್ಕೆ ಸಿದ್ದರಾಮಯ್ಯನವ್ರಿಗೆ ನಾನು ದೇವೇಗೌಡರಿಂದ ಜಗಳ ಆಡಿದ್ದೀನಿ, ಅನ್ನಭಾಗ್ಯ ಸಮರ್ಥಿಸಿದ್ದೀನಿ, ಜೈ ಅನ್ಸಿದ್ದೀನಿ. ಇವತ್ತು ಅವ್ರ ಜೊತೆ ಜಗಳ ಆಡ್ತಾ ಇದ್ದೀನಿ ನಾನು. ಒಂದು ಕಾಲದಲ್ಲಿ ಸಮಾಜವಾದಿ ಆಗಿದ್ರಿ, ಇವತ್ತು ಸಮಾಜ ವ್ಯಾಧಿ ಆಗಿದ್ದೀರಾ. ಸಾರ್ವಜನಿಕವಾಗಿ ಹೀನ ನಡವಳಿಕೆ ನೋಡ್ಬೇಡಿ. ಒಂದು ಅಧಿಕಾರಿನ ಕೈ ಎತ್ತಕ್ಕೆ ಹೋಗ್ತೀರಾ, ಒಬ್ಬ DCನ ಏಕವಚನ ಬೈಯಕ್ಕೆ ಹೋಗ್ತೀರಾ. ಅದಲ್ಲ, ನಾನು ಸಿದ್ದರಾಮಯ್ಯನ ಅಖಂಡವಾಗಿ ಪ್ರೀತಿಸ್ತೀನಿ. ಜನಮಾನಸದಲ್ಲಿ ಉಳಿಬೇಕಾದಂಥ ವ್ಯಕ್ತಿ ಯಾಕೆ ಕರಗೋಗ್ತಾ ಇದೆ? ಯಾಕೆ ಕರಗೋಗ್ತಾ ಇದೆ? ಅನ್ನ ಕೊನೆ ಪೈರುಗಳು ನೀರು ಉಣಿಸ್ಬೇಕಾದ ವ್ಯಕ್ತಿ ಯಾಕೆ ಹಿಂಗೆ ಹೋಗ್ತಾ ಇದ್ದಾರೆ? ಒಂದು ಮಾತು ತಪ್ಪು ತಿಳ್ಕೊಬೇಡಿ. ಈ ಪ್ರಶಸ್ತಿಗಳೆಲ್ಲ ಹಂಚಿಕೆ ಆಗ್ತಾ ಇದೆಯಲ್ಲ, ರಾಜ್ಯೋತ್ಸವ ಹಂಚಿಕೆ, ನಾನೆಲ್ಲ ಕಣ್ಣಲ್ಲೇ ನೋಡ್ತಾ ಇದ್ದೇನೆ. ಒಳ್ಳೆಯವ್ರಿಗೆ ಅವಕಾಶಗಳು ಕೊಡಿ, ಒಳ್ಳೆಯವ್ರನ್ನ ಗುರುತಿಸಿ, ಸೇವೆ ದೃಷ್ಟಿಯಿಂದ ನೋಡಿ. ಯಾರು ಕೊಳ್ಳು ಬಾಕ, ನುಂಗು ಬಾಕ, ಚಮಚಾಗಿರಿ, ಇದಿಷ್ಟಕ್ಕಲ್ಲದು. ಯಾಕಂದ್ರೆ ಒಂದು ಕಾಂಗ್ರೆಸ್ ಒಂದು ಇತಿಹಾಸ ಇತ್ತು, ಒಂದು ಘನತೆ ಇತ್ತು. ನಾನೇನು ಇವತ್ತು BJP ನೋಡ್ತಾ ಇಲ್ಲ, ಅವ್ರು ಕೆಟ್ಟ ಕೆರಳು ಹೋಗಿದ್ದಾರೆ, ಅದು ಬೇರೆ ಪ್ರಶ್ನೆ. ಅವ್ರು ಕೆಟ್ಟವರು ಅಂತ ನಿಮಗೂ ತಂದರು. ಒಂದು ಸಾರ್ವಜನಿಕವಾಗಿ ಒಂದು ಕಾಫಿ ಕುಡಿತಾ ಮಾತಾಡ್ಬೇಕಂತ ದಯಮಾಡಿ ತಿಳ್ಕೊಳ್ಳಿ, ನಾನು ಯಾವ ಪಕ್ಷನಲ್ಲ, ಕ್ಯಾಕರಿಸಿ ಸುಗಿತಾ ಇದ್ದಾರೆ. ಇದೊಂದು ಸರ್ಕಾರ ನರಸತ್ತ ಸರ್ಕಾರ ಅಂತಾರೆ. ಯಾಕೆ ಹೇಳ್ತೀನಿ ಅಂದರೆ, ಆತ್ಮಾವಲೋಕನ, ನನ್ನನ್ನು ನಾನು ಆತ್ಮಾವಲೋಕನ ಮಾಡ್ಕೊಳ್ತಾರೆ. ನಾವು ಒಳ್ಳೆಯ ನೋಡಿ, ಸಾವು ಕಟ್ಟಿಟ್ಟು ಬುತ್ತಿ, ಒಳ್ಳೆ ಹೆಜ್ಜೆ ಇಟ್ಕೊಳ್ಳೋಣ. ಬುದ್ಧ ಇಟ್ಟಿಲ್ವಾ, ಬಸವಣ್ಣ ಇಲ್ವಾ, ಗಾಂಧಿ ಇಟ್ಟಿಲ್ವಾ, ಅಂಬೇಡ್ಕರ್ ಇಟ್ಟಿಲ್ವಾ, ಶಿಶುನಾಥ ಶರೀಫ ಇಟ್ಟಿಲ್ವಾ, ಅಬ್ದುಲ್ ನಜೀರ್ ಸಾಬ್ ಇಟ್ಟಿಲ್ವಾ, ಲಕ್ಷ್ಮೀ ಸಾಗರ್ ಇಟ್ಟಿಲ್ವಾ, ಎಂತೆಂಥ ಮಹನೀಯರು. ನಮ್ಮ ಲಂಚ ಕೊಡ್ರಿಟ್ಟಿರ್ಲಿಲ್ವಾ ಎಂತಿರಲ್ಲ ಅಂಥದ್ದು ಒಂದು ಪಟ್ಟಿನೇ ಇದೆ ನಮ್ಮಲ್ಲಿ. ನಾವು ಯಾವಕ್ಕೆ ಅಂತಂದ್ರೆ ಅಂಥ ಒಂದು ಒಳ್ಳೆ ವ್ಯಕ್ತಿಗಳಾಗೋಣ. ಅವ್ರು ಕೊಟ್ಟರಲ್ಲಿ ನಾವೇನಾರ ಆತ್ಮಾವಲೋಕನ ಮಾಡ್ಕೊಂಡು ಮುಂದಿನ ಇದರಲ್ಲಿ ನಾವು ತಾಳಕ್ಕೆ ಹೋದಾಗ ನಾನು ಅದಕ್ಕೆ ಹೇಳ್ತಾ ಇರೋದು, ಎಲ್ಲ ನಿಟ್ಟಿನಲ್ಲಿ ನನ್ನ ನೋಡ್ತೇವೆ. ರಾಷ್ಟ್ರಪತಿ ಕೇರಳ ಅಂತ ಕರ್ಕೊಂಡೋಗಿದ್ದಾರೆ, ಎಷ್ಟೆಷ್ಟು ಕಡೆಗೆ ಭಾಳಷ್ಟು ಕಡೆಗೆ ಭಾಳ ಗೌರವಯುತ ಮಾಡಿದ್ದಾರೆ. ಇನ್ನೊಂದ್ಸಲ ನಾವೇನಾದ್ರು ಒಂದು ವಿಷಯ ಮಾತಾಡ್ಬೇಕಾದ್ರೆ ಮುಖ್ಯಮಂತ್ರಿಯಾಗಿ ಎಸ್ ಎಂ ಕೃಷ್ಣ ಮಾತಾಡಿದಾಗ ಆಮೇಲೆ ಮಾತಾಡ್ತೀನಿ ಅಂತ ಹೇಳಿದ್ರೆ ದೂರವಾಣಿನಲ್ಲಿ. ಅಂತ ಗಾಢವಂತ, ನಡೆಶುದ್ಧ, ನುಡಿಶುದ್ಧ, ಮನಶುದ್ಧವಾಗಿದ್ದ ಸ್ಫಟಿಕದಂಥ ವ್ಯಕ್ತಿತ್ವನ ನಾನು ಇಲ್ಲಿವರೆಗೂ ಕರ್ನಾಟಕ ರಾಜ್ಯದಲ್ಲಿ ಯಾವ ವ್ಯಕ್ತಿನಲ್ಲೂ ಕಂಡಿಲ್ಲ, ಯಾರಲ್ಲೂ ಕಂಡಿಲ್ಲ. ಅವ್ರು ಮನಸ್ಸು ಮಾಡಿದರೆ ಯಾವುದೋ ಪಟ್ಟ ನಡೆಸ್ಬೋದಾಯ್ತು. ನಿಜವಾದ ಬುದ್ಧ, ಕರ್ನಾಟಕದ ಅಂಬೇಡ್ಕರ್ ನಮ್ಮ K H. Ranganath, K H. Ranganath, K H. Ranganath ಎಲ್ಲರಿಗೂ ನಂಬ್ಕೊಂಡು ನಾನು ಈ ಸಂದರ್ಭದಲ್ಲಿ ಈ ಸರ್ಕಾರದಲ್ಲ ವಕ್ತೀರಲ್ಲಿ ಕೇಳಿದಾಗ ಎಂತೆಂಥವ್ರ ಬಗ್ಗೆ ನೀವು ನಿಗಮ ಏನಾರು ಮಾಡ್ತಿರಲ್ಲ, ದಯಮಾಡಿ ಕೆ.ಎಚ್. ರಂಗನಾಥರ ಹೆಸರಲ್ಲಿ ಒಂದು ಅಧ್ಯಯನ ಪೀಠ ಶುರು ಮಾಡಿ, ಅವ್ರ ಹೆಸರಲ್ಲಿ ಒಂದು ಪ್ರಶಸ್ತಿ ಕೊಡಿ. ಇನ್ನೊಂದು ಮಾತು ಹೇಳಿ, ನನಗೆ ಚೆನ್ನಾಗಿ ಗೊತ್ತಿದೆ, ಇವತ್ತು ಅರಸೋರಿಗೆ ಕೊಟ್ಟಂಥ ಕಾಣಿಕೆನಲ್ಲಿ ಮುಖ್ಯ ಪಾತ್ರ ವಹಿಸಿದ್ದು ಕರಡು ತಯಾರು ಮಾಡಿದ್ದೆ ಕೆ.ಎಚ್. ರಂಗನಾಥರು. ಹೆಸರು ಅರಸೋರ್ಗೆ ಹೋಗಿದೆ, ಯಾಕಂದ್ರೆ ಹಿನ್ನೆಲೆ ತೆರೆಮರೆ ಸೂತ್ರಧಾರ ಕೆ.ಎಚ್. ರಂಗನಾಥರು. ಯಾವುದೇ ಚೀಪ್ ಜನ ದುಡ್ಡಿಗೆ ಆಸೆ ಪಡಲಿಲ್ಲ, ಜನಪ್ರಿಯತೆಗೆ ಆಸೆ ಪಡಲಿಲ್ಲ, ಅಧಿಕಾರಕ್ಕೆ ಆಸೆ ಪಡಲಿಲ್ಲ. ಎಂತ ಆನೆ ರಾಜಮಾರ್ಗ ಅದು ಅಂತ ಆ ಕುಟುಂಬಕ್ಕೋಸ್ಕರ ಇನ್ನೊಂದು ಮಾತು ಹೇಳ್ತೇನೆ, ಇದೊಂದು ಮಾತು ಹೇಳ್ಕೊಡ್ತೇನೆ ನೋಡಿ. ಎಲ್ಲರೂ ಹೇಳ್ತಾರಲ್ವಾ, ವಂಶ ಪಾರಂಪರ್ಯ ಆಡಳಿತಕ್ಕೆ ನಾವು ವಿರೋಧವಾಗಿರ್ಬೇಕು. ಇಲ್ಲಿ ನಡೀತದೆ ಇಲ್ವಾ ನಿಮಗೆ ಗೊತ್ತಾ? ನನ್ನ ಕಣ್ಣೆದುರುಗಡೆ ನಡೀತದೆ. ಭಾಸ್ಕರರು ನಾನು ಹಿರಿಯೂರಿಂದ ಕಂಟೆಸ್ಟ್ ಮಾಡಬೇಕು ಅಂತ ಟ್ರೈ ಮಾಡಬೇಕು ಅಂತ ನನ್ನ ಕಣ್ಣೆದುರುಗಡೆ ಪರಮೇಶ್ವರ್ ನನ್ನ ಕೈಲಿ ಭಾಸ್ಕರ್ ಟಿಕೆಟ್ ಕೊಟ್ಟರೆ I am going to quit Congress party ಅಂತ ನನ್ನ ಮುಂದೆ ಹೇಳಿದ್ದಾರೆ, ನನ್ನ ಮುಂದೆ ಹೇಳಿದ್ದಾರೆ. ಏನು ಸರ್ ಹಿಂಗೆ ಹೇಳ್ತಾರೆ ರಮೇಶ್ ಅವರೇ, ವಂಶ ಪಾರಂಪರ ಆಡಳಿತಕ್ಕೆ ನಾನು ಯಾವತ್ತೂ ವಿರೋಧಿ. ಅವ್ರ ಮಗನೇ ಕುಂದಿಸ್ಬೇಕಾಯ್ತೆ. ಅಲ್ಲೊಂದು ಮಾತು ನನಗೆ ಒಂದು ಜ್ಯೋತಿಬಾ ಫುಲೆ ಪುಸ್ತಕ ಬರ್ತದೆ, ಅಲ್ಲಿ ಹೇಳ್ತಾರೆ, ಮುಂದುವರೆದ ಜನಾಂಗ ನಮ್ಮನ್ನು ಮುಟ್ಲಿಲ್ಲ, ತಟ್ಲಿಲ್ಲ, ತುಚ್ಛವಾಗಿ ಕಂಡ್ರು, ಹೀನವಾಗಿ ಕಂಡ್ರು, ನಮ್ಮ ಮೃಗುವೇ ಕಂಡ್ರು. ಅದ್ರ ಜೊತೆಯಲ್ಲಿ ಅದೇ ಮಹಾತ್ಮ ಜ್ಯೋತಿಬಾ ಫುಲೆ ಒಂದು ಮಾತು ಹೇಳ್ತಾನೆ, ನಮ್ಮನ್ನೇ ನುಂಗುವಂತ ರಾಕ್ಷಸರು ನಮ್ಮ ಸಮುದಾಯದಲ್ಲೇ ಹುಟ್ಟಿ ಬರ್ತಾರೆ. ಯಾರನ್ನು ಕೇಳ್ತಾ ಇದ್ದೀರಿ? ಯಾರು ದುಡ್ಡು ಕೊಟ್ಟಿದ್ದಾರೆ? ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಆ ಸಮುದಾಯದ ಕೊನೆ ಪರಿ ನೀರು ನಾನು ಯಾರನ್ನು ದ್ವೇಷಿಸ್ತಾ ಇಲ್ಲ. ರಂಗನಾಥ ಹೆಸರು ಹೇಳ್ಕೊಂಡು ನನಗೆ ಬಹಳ ಮಗನ ಥರ ಪ್ರೀತಿಸಿದ್ದಾರೆ, ಪ್ರೀತಿ ಕೊಟ್ಟಿದ್ದಾರೆ, ಕಾಣಿಕೆ ಕೊಟ್ಟಿದ್ದಾರೆ. ಅವ್ನು ನೆನೆಸ್ಕೊಂಡು ನಾನು ಸ್ಮರಣೆ ಮಾಡಿ ಹೇಳ್ತೇನೆ. ಎಲ್ಲರೂ ನಾನು ಪ್ರೀತಿಸ್ತೀನಿ, ಸಿದ್ದರಾಮಯ್ಯನೂ ಪ್ರೀತಿಸ್ತೀನಿ, ಪ್ರತಿಯೊಬ್ಬರು. ತಪ್ಪೆಲ್ಲವನ್ನು ಮಾಡ್ತಾನೆ, ತಿದ್ಕೊಳ್ಳೋಣ. ಅದೇ ತಪ್ಪನ್ನ ಸಮರ್ಥಿಸ್ಕೊಳಕ್ ಹೋಗ್ಬೇಡಿ.
ಜನಮಾನಸ ಮುಂದೆ ನೀವು ಸಾಂಕ್ರಾಮಿಕ ರೋಗಗಳಾಗ್ಬಿಡ್ತೀರ. ನಮಗೆ ಸಾವು ಕಟ್ಟಿಟ್ಟ ಬುತ್ತಿ, ಕಟ್ಟಿಟ್ಟ ಬುತ್ತಿ. ನಾವು ಒಳ್ಳೆ ಎನ್ಸ್ಕೊಳ್ಳೋಣ, ಒಳ್ಳೇದು ಮಾಡೋಣ, ಒಳ್ಳೇದೇ ಕಲಿಸ್ಕೊಳ್ಳೋಣ. ನೀವೆಲ್ಲರೂ ಜನಮಾನಸದಲ್ಲಿ ಹೋಗುವಂಥ ರಾಜಕಾರಣಿಗಳಾಗಿ, ರಾಜಕಾರಣ ಕಲೆಯಂತೆ, ರಾಜಕಾರಣಿ ಕವಿಯಂತೆ, ಜೀವ ಪ್ರೇಮದ ಅನಂತ ಸೃಷ್ಟಿಯು ರಾಜಕಾರಣದ ಗುರಿಯಂತೆ, ಸ್ವಾರ್ಥದಾಚೆಗೂ ಯೋಚಿಸುವ ಶ್ರಮದ ಕಾಯಕ ನೆಲೆಯಂತೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಒಂದಿಷ್ಟಾರು ಅರ್ಥೈಸ್ಕೊಳ್ಳೋಣ, ನಮ್ಮ ಬದುಕನ್ನು ಸಹಿಯಾಯಿಸ್ಕೊಳ್ಳೋಣ ಅಂತ ಆ ನಿಜವಾದ ರಾಜಕಾರಣ ನಮ್ಮಲ್ಲಿ ಮೂಡಿ ಬರಲಿ ಅಂತದಕ್ಕೆಲ್ಲ ನಾವು ನೀವೆಲ್ಲ ಒತ್ತಾಸೆ ಆಗೋಣ ಅಂತ ಹೇಳ್ತಾ ಎಲ್ಲರೂ ನಾವು ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣ. ನನ್ನ ಎಲ್ಲ ದೃಷ್ಟಿಯಲ್ಲಿ ತನ್ನನ್ನೇ ತಾನು ಗೆದ್ಕೊಂಡಂಥ ಕೆ.ಎಚ್. ರಂಗನಾಥರಿಗೆ ಇಡೀ ಜಗತ್ತು ಶರಣಂತಾರೆ, ಅವ್ರನ್ನು ನಾನು ಶರಣಂತ ನಾವೆಲ್ಲರೂ ಅವರ ನಡೆಯನ್ನು, ಅವರ ಧ್ಯಾನವನ್ನು, ಅವರ ಮೌನವನ್ನು, ಅವರ ಮಾಡಿದಂಥ ಕ್ರಾಂತಿಯನ್ನು ಆರಾಧಿಸೋಣ. ಆ ನಿಟ್ಟಿನಲ್ಲಿ ಇಡೀ ಕರ್ನಾಟಕ ರಾಜಕಾರಣಕ್ಕೆ, ಭಾರತ ರಾಜಕಾರಣಕ್ಕೆ ಒಂದು ಹೊಸ ಥರ ಬರಲಿ. ಯಾಕೆಂದರೆ ಇವತ್ತೊಂದು ಮಾತು ಕೊನೆಯದಾಗಿ ಹೇಳ್ತೀನಿ, ನಾನು ಯಾವತ್ತೂ ಅಂತ ಹೇಳ್ತೀನಿ, ನನ್ನ ರೈತ ಆತ್ಮಹತ್ಯೆ ಹಿಡಿತಾ ಇದ್ದಾನೆ. ಯಾವ ಸರ್ಕಾರದಲ್ಲಿ ಅವನಿಗೆ ಕನಿಷ್ಠ ಬೆಳೆದ ಬೆಳೆಗೆ ಒಂದು ಬೆಲೆ ಕೊಡ್ತದೋ ಅದು ನಿಜವಾದ ಭಾಗ್ಯ ಆಗಿರುತ್ತೆ. ನಾನು ಇವತ್ತು ವ್ಯವಸಾಯದ ಕುಟುಂಬದ, ನನಗೆ ಕವಿ ಇಲ್ಲ, ರೈತನ ಕುಟುಂಬದ ಇವತ್ತು ವ್ಯವಸಾಯದಲ್ಲಿ ಜೂಜಾಡ್ತಾ ಇದ್ದೇನೆ, ಜೂಜು. ಯಾಕೆ ನಿಶ್ಚಿತ ಬೆಲೆ ಒಂದಿನ 2 ರೂಪಾಯಿ ಇರುತ್ತೆ ತಮ್ಮ ಕೋಟೆ, ಹೋದ ವರ್ಷ ಇನ್ನೊಂದು ಸರಿ 100 ರೂಪಾಯಿ ಹೋಗುತ್ತೆ. ಯಾಕೆಂದ್ರೆ ಈ ದೇಶದಲ್ಲಿ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮಂತ್ರಿ, ಮಹೋದಯ, ಅಜ್ಞಾನಿ, ವಿಜ್ಞಾನಿ, ತತ್ವಜ್ಞಾನಿ, IAS, IPS, ಈ ಮಂತ್ರಿಗಳು, ಆ ಮಂತ್ರಿಗಳು ಎಲ್ರಿಗೂ ಒಬ್ಬ ದೊಡ್ಡ ಮಹಾಗುರುದಾನೆ. ಸಾಧು, ಸಜ್ಜನರು, ಅದಾದ ತಕ್ಷಣಕ್ಕೆ ಜಗದ್ಗುರು, ಇವರೆಲ್ರಿಗೂ ಮಹಾಗುರು. ಎಲ್ರಿಗೂ ಯಾವುದೋ ಒಂದು ಕುಗ್ರಾಮದಲ್ಲಿ ಕೂತ್ಕೊಂಡು ಅನ್ನ ಹೊಟ್ಟೆ ಬಾಯಿಗಾಗಿ ದುಡಿತಾ ತನ್ನ ಬೆವರ ಕಾಣಿಕೆ ಸಲ್ಲಿಸ್ತಾ ಇರ್ತಾನೆ ರೈತ, ಅನ್ನದಾತ, ಎಲ್ಲರೆಲ್ಲರ ಮಹಾಗುರು, ಅವನೇ ಭಗವಂತ. ಅವನ ಬದುಕು ಇವತ್ತು ಆತ್ಮಹತ್ಯೆ ಹಿಡಿತೈತೆ, ಹಿಡಿತೈತೆ. ಅವನ ಬದುಕು ಸುಧಾರಿಸಿದ್ರೆ, ಬೆಳಗಿದ್ರೆ ಭಾರತ ಪ್ರಕಾಶಿಸುತ್ತದೆ. ಇನ್ನೊಂದು, ನಮ್ಮೆಲ್ಲರ ಬದುಕಿನ ಕೊಳೆ ತೆಗೆಯಂತ ಮಹಾದೈವಗಳು, ನಿಜ ದೈವಗಳು, ರಾಷ್ಟ್ರಪತಿದಲ್ಲಿ, ಪ್ರಧಾನಮಂತ್ರಿದಲ್ಲಿ, ಮಂತ್ರಿ, ಮುಖ್ಯಮಂತ್ರಿ ಎಲ್ಲರೂ ನಮ್ಮೆಲ್ಲರೂ ದುಡಿತಲ್ಲ ನಮ್ಮ ಪೌರ ಕಾರ್ಮಿಕರು. ಅವರಿಗೆ ಈ ನಿಟ್ಟಿನಲ್ಲಿ ಇಲ್ಲೊಂದು ಬಹಳ ಖುಷಿ ಆಯಿತು. ಮೊನ್ನೆ ಸ್ವಲ್ಪ ಜನ ಕಾಯಂ ಮಾಡಿದರೆ, ಆದರೆ ಅಷ್ಟಕ್ಕಾಗಬಾರ್ದು. ಅದು ಇಡೀ ನಾಡನ್ನು ಆವರಿಸ್ಕೊಳ್ಳಿ, ಇಡೀ ದೇಶವನ್ನು ಆವರಿಸ್ಕೊಳ್ಳಿ. ಯಾವತ್ತು ಪೌರ ಕಾರ್ಮಿಕರ ಬದುಕು ಬೆಳಗುತ್ತೋ ಅವತ್ತು ನಿಜಕ್ಕೂ ಭಾರತ ಪ್ರಕಾಶಿಸ್ತದೆ ಅಂತ ಹೇಳ್ತಾ, ನನಗೆ ಈ ಕೊಟ್ಟಂಥ ಈ ಪ್ರಶಸ್ತಿಯಲ್ಲಿ ನನ್ನ ಈ ಪ್ರಶಸ್ತಿಯನ್ನು ನನ್ನ ರೈತಾಪಿ ಕುಟುಂಬಕ್ಕೆ, ಪೌರ ಕಾರ್ಮಿಕರಿಗೆ ಹಾಗೂ ರಂಗನಾಥರವರಿಗೆ ಏನೂ ಪ್ರತಿಫಲ ದುಡಿದಂಥ ಅವರ ಅಭಿಮಾನ ಬಳಗಕ್ಕೆ ನಾನು ತುಂಬ ಪ್ರೀತಿಪೂರ್ವಕವಾಗಿ ಅರ್ಪಿಸ್ತಾ ಇದ್ದೇನೆ. ಹಾಗೆ ಇನ್ನೊಂದು ಮಾತು, ಭರಣಿನ ನರಸಿಂಹಮೂರ್ತಿಯವರು ಅವ್ರು ಕೊಟ್ಟಂಥ ಪ್ರೀತಿ, ಆ ಮೌಲ್ಯ ನನಗೆ ಸಾಕು. ಆತ ಭಾಳಷ್ಟು ಜಂಜಾಟದ ಮಧ್ಯೆ ಭಾಳಷ್ಟು.